ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಹೆಲ್ತಿಯಾಗಿರೋದು ರೆಸಿಪಿ ತಂದಿದ್ದೀನಿ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಮೂಳೆಗಳಿಗೆ ಹೆಲ್ತಿ, ಡಯಟ್ ಮೇಂಟೈನ್ ಮಾಡೋರಿಗೆ ತುಂಬಾ ತುಂಬ ಒಳ್ಳೆಯದಿದು. ನೋಡಿ, Ragi ತೊಗೊಂಡಿದ್ದೀನಿ ಒಂದು ಗ್ಲಾಸ್. ನಾನು ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ Ragi. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೋಬೋದು. ಇದನ್ನು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು, ಇದನ್ನು ನಾನು ರಾತ್ರಿ ತೊಳ್ಕೊಳ್ತಾ ಇದ್ದೀನಿ. ರಾತ್ರಿ ತೊಳ್ಕೊಂಡು ರಾತ್ರಿ ಇಡೀ ನಾನು ನೆನೆ ಹಾಕೋತಾ ಇದ್ದೀನಿ ಇದು ರಾಗಿನ. ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೀರಿ, ಯಾಕಂದರೆ ಡಸ್ಟ್ಗಳಿರುತ್ತೆ Ragi ಮೇಲೆ. ನೋಡಿ, ನೈಟ್ ಫುಲ್ಲು ನಾನು ಈ ಥರ ನೆನೆ ಹಾಕೋತೀನಿ. ಒಂದು ಪ್ಲೇಟ್ ಮುಚ್ಚಿ ಇಡ್ತಾಯಿದ್ದೀನಿ ನಾನು. ನೋಡಿ, ಇದು ರಾತ್ರಿ ನೆನೆ ಹಾಕ್ಕೊಂಡಿದ್ದು ಚೆನ್ನಾಗಿ ನೆಂದಿದೆ. ಇದು ನೀರೆಲ್ಲ ಬಸ್ಕೊಂಡು ಡ್ರೈ ಫ್ರೈ ಮಾಡ್ಕೋತೀನಿ ನಾನು ಇದನ್ನು. ನೀರೆಲ್ಲ ಒಂದು ಸ್ವಲ್ಪನೂ ಇರಬಾರ್ದು. ನೋಡಿ, ಈ ಥರ ಸೋದಿಸ್ಕೊಳ್ಳಿ. ಮತ್ತು ಒಂದು ಪ್ಯಾನಲ್ಲಿ Ragi ಹಾಕ್ಕೊಂಡು ತೇವಾಂಶ ಹೋಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ಟೀ ಕಾಫಿ ಜೊತೆಗೆ ಮತ್ತು ಬೆಳಗ್ಗೆ ಹೊತ್ತು ನೀವು ಡಯಟ್ ಮೇಂಟೈನ್ ಮಾಡೋರು, ಶುಗರ್ ಬಿ ಪಿ ಪೇಷೆಂಟ್ ಇರೋರು, ಪ್ರತಿಯೊಬ್ಬರು, ಈ ಶುಗರ್ ಬಿ ಪಿ ಪೇಷೆಂಟ್ ಒಬ್ಬರೇ ಅಲ್ಲ, ಪ್ರತಿಯೊಬ್ಬರು ಚಿಕ್ಕವರಿಂದ ಒಂದು ವರ್ಷದ ಮಕ್ಕಳಿಂದ ಏಜ್ ಆದವರು, ವಯಸ್ಸಾದವರು ಸಹ ಈ ಥರ ಮಾಡ್ಕೊಂಡು ಕುಡಿದ್ರೆ ಮೂಳೆಗಳು ಗಟ್ಟಿಯಾಗುತ್ತೆ. ಶುಗರು ಬಿ ಪಿ ಅದೆಲ್ಲ ಏನು ಕಾಯಿಲೆನೂ ಇರಲ್ಲ. ಈ ಥರ ಮಾಡ್ಕೊಂಡು ಕುಡಿದ್ರೆ ಹೆಲ್ತಿಯಾಗಿರ್ತೀರ. ಇದನ್ನು ಡ್ರೈ ಫ್ರೈ ಮಾಡ್ಕೋತೀನಿ. ನೋಡಿ, ಈ ಥರ ನೀರೆಲ್ಲ ಫುಲ್ಲು ಡ್ರೈ ಆಗಬೇಕು, Ragi ಎಲ್ಲ ಡ್ರೈ ಆಗಬೇಕು, ನೀ ತೇವಾಂಶ ಒಂದು ಸ್ವಲ್ಪನೂ ಇರಬಾರ್ದು. ಮತ್ತು ಬಾದಾಮಿನ ಒಂದು ನೈಟೇ ನಾನು ನೆನೆ ಹಾಕ್ಕೊಂಡಿದ್ದೆ, ಇದನ್ನು ಸಿಪ್ಪೆ ಸುಳ್ಕೊತಾ ಇದ್ದೇನೆ. ಒಂದು ಹತ್ತರಿಂದ ಹನ್ನೆರಡು ನಾನು ಬಾದಾಮಿ ಹಾಕ್ಕೊಂಡು ನೆನೆ ಹಾಕ್ಕೊಂಡಿದ್ದೆ. ನೋಡಿ, ಸಿಪ್ಪೆ ಸುಳ್ಕೊಂಡಿದ್ದೇನೆ. ಇದನ್ನು Ragi ನಾನು ಏನು ಡ್ರೈ ಮಾಡ್ಕೊಂಡಿದ್ದೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರ ಹಾಲು ತಕ್ಕೋಬೇಕು. ಈ ಥರ Ragi ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಮಿಕ್ಸಿ ಜಾರ್ಗೆ ಪೇ ಅದು ಪೌ ಪೇಸ್ಟ್ ಮಾಡಿದ್ರಿ ಅದು ಆಗಲ್ಲ. ನೋಡಿ, ನಾನು ಇವಾಗ ತೋರಿಸ್ತೀನಿ. ನಾನು ಸ್ವಲ್ಪ ನೀರು ಹಾಕ್ಕೊಂಡು Ragi ಹಾಕ್ಕೊಂಡ್ರೆ ಸ್ವಲ್ಪನೂ ಪೇಸ್ಟ್ ಆಗಿಲ್ಲ. ನೋಡಿ, ಸ್ವಲ್ಪನೂ ಪೇಸ್ಟ್ ಆಗಿಲ್ಲ. ಇದ್ರ ಜೊತೆಗೆ ನಾನು ಬಾದಾಮಿ ನಾನು ಹಾಕ್ಕೋತೇನೆ. ನೀವು ರುಬ್ಬೋವಾಗನೇ ಬೇಕಾದ್ರೆ ಬೆಲ್ಲನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಬೆಲ್ಲ ಇವಾಗ ಹಾಕ್ಕೊಳ್ಳಲ್ಲ, ನಾನು ಎಲ್ಲ ಹಾಲೆಲ್ಲ ತೆಗ್ದಾದ್ಮೇಲೆ ಎಂಡಿಂಗಲ್ಲಿ ಮಿಕ್ಸ್ ಮಾಡ್ತೇನೆ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಫುಲ್ ಪೇಸ್ಟ್ ಮಾಡ್ಕೊಬರ್ತೇನೆ. ಇದರಲ್ಲಿ ಒಂದು ಬಟ್ಟೆ ಸಹಾಯದಿಂದ, ಒಂದು ಸ್ಟ್ರೈನರ್ ಸಹಾಯದಿಂದನೂ ತೊಗೋಬೋದು ನೀವು ಹಾಲನ್ನ, ಇಲ್ಲ ಒಂದು ಬಟ್ಟೆ ಕಾಟನ್ ಬಟ್ಟೆ ಸಹಾಯದಿಂದನೂ ಈ ಥರ ಹಾಲು ತಕ್ಕೋಬೋದು ನೀವು.
ತುಂಬ ಟೇಸ್ಟಾಗಿರುತ್ತೆ ಕುಡಿಯೋಕ್ಕೆ, ಮತ್ತು ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ಬೆಲ್ಲ ಹಾಕಿರ್ತೀವಲ್ಲ, ಸಪ್ಪೆ ಸಪ್ಪೆ ಏನೂ ಆಗಲ್ಲ. ಸಕ್ಕರೆ ಹಾಕೊಳಕ್ಕೆ ಹೋಗಬೇಡಿ, ಇದು Helthy drink ಅಲ್ವಾ, ಅದಕ್ಕೋಸ್ಕರ ಬೆಲ್ಲ ಹಾಕ್ತಾಯಿದ್ದೇನೆ. ನೋಡಿ, ಇದನ್ನು ಇನ್ನು ಎರಡು ಮೂರು ಸಲಿನೂ ನೀವು ನೀರು ಹಾಕಿ ನೀರು ಹಾಕಿ ನೀವು ಹಾಲು ತಕ್ಕೋಬೋದು. ನೋಡಿ, ನಾನು ತೆಗ್ದು ತಕ್ಕೋ ಬಂದಿದ್ದೇನೆ ಹಾಲೆಲ್ಲನೂ. ಸಬ್ಜಾ ಸೀಡ್ಸು ನೆನೆ ಹಾಕೋತೇನೆ ಒಂದು ಕಾಲು ಗಂಟೆ. ನಾನು ಬೆಲ್ಲ ಮಿಕ್ಸ್ ಮಾಡೋ ಅಷ್ಟರಲ್ಲಿ ಸಬ್ಜಾ ಸೀಡ್ಸು ನೆಂದಿರುತ್ತೆ. ಒಂದು ಕಾಲು ಸ್ಪೂನ್ ಹಾಕೋತಾ ಇದ್ದೇನೆ ಸಬ್ಜಾ ಸೀಡ್ಸು. ತುಂಬಾ ತಂಪಿದು, ಬಿಸಿಲು ಟೈಮಲ್ಲಿ ಈ ಥರ ಕುಡಿದ್ರೆ ತುಂಬ ಬಾಡಿ ಹೀಟ್ ಆದವರು ತಂಪಿದು. ಸಬ್ಜಾ ಸೀಡ್ಸು, ಬೆಲ್ಲ, ರಾಗಿ ಹಾಲು ಎಲ್ಲ ಹಾಕಿರ್ತೀವಲ್ಲ, ತುಂಬಾ ತುಂಬ ತಂಪಿದು. ನೋಡಿ, ನಾನು ಹಾಕಿರೋ ಮೆಜರ್ಮೆಂಟು ರಾಗಿ ಹಾಲಿಗೆ ಒಂದು ಬಟ್ಲು ನಾನು ಕವ ಇದು ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಮಾಡ್ಕೊಂಡು ತೊಗೊಂಡಿದ್ದೇನೆ. ನೀವು ಇದು ಇವಾಗ ಮಿಕ್ಸ್ ಮಾಡಲ್ಲ ಅನ್ನೋರು ಮಿಕ್ಸಿ ಜಾರ್ಗೆ ಹಾಕೋಣ, ರಾಗಿ ಹಾಲು ಮಾಡ್ಕೋತೀವಲ್ಲ ಆವಾಗಲೇ ಬೆಲ್ಲನ ಹಾಕಿ ಪೇಸ್ಟ್ ಮಾಡ್ಕೋಬೋದು. ನಾನು ಇವಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಮತ್ತು ಏಲಕ್ಕಿ ಪೌಡ್ರನ್ನೂ ಹಾಕೋಬೋದು. ನಾನು ಏಲಕ್ಕಿ ಪೌಡ್ರು ಹಾಕಿಲ್ಲ, ಸ್ಕಿಪ್ ಮಾಡಿದ್ದೇನೆ. ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಬ್ಜಾ ಸೀಡ್ಸು ಸಬ್ಜಾ ಸೀಡ್ಸ್ ಬೇಕು ಅನ್ನೋರು, ದೇಹ ದೇಹ ಬಾಡಿ ಹೀಟ್ ಅನ್ನೋರು ಸಬ್ಜಾ ಸೀಡ್ಸ್ ಹಾಕ್ಕೊಂಡು ಕುಡೀರಿ. ತುಂಬಾ ತುಂಬ ಹೆಲ್ತಿ, ತಂಪಾಗುತ್ತೆ ಬಾಡಿ ಎಲ್ಲನೂ. ಸಬ್ಜಾ ಸೀಡ್ಸು ಬೇಡ ಅನ್ನೋರು ಮತ್ತೊಂದು ರೀತಿ ಬಾದಾಮಿ ಹಾಕ್ಕೊಂಡು ಕುಡಿಬೋದು, ಮಿಲ್ಕ್ ಶೇಕ್ ಥರ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಮಾಡಿಕೊಂಡ್ರೆ ನೀವು ದಿನ ಮಾಡ್ಕೋತೀರ. ಈ ಥರ ನೀವು ಹೆಲ್ತಿಯಾಗಿರೋದು ನೀವು ಕುಡಿದ್ರೆ ನೀವು ಹಾಸ್ಪಿಟ್ಲಿಗೆ ಹೋಗೋದೇ ಇಲ್ಲ. ಬಿ ಪಿ, ಶುಗರು, ಮೂಳೆಗಳ ನೋವು ಅಂತ ಹೇಳ್ಬಿಟ್ಟು ಮನೆಯಲ್ಲೇ ನೋಡಿ ಹೆಲ್ತಿಯಾಗಿ ಮಾಡ್ಕೊಂಡು ಕುಡಿಬೋದು ಬೆಳಗ್ಗೆ ಹೊತ್ತು. ಸಬ್ಜಾ ಸೀಡ್ಸ್ದು ಒಂದು ಗ್ಲಾಸ್ ರೆಡಿಯಾಗಿದೆ. ಸಬ್ಜಾ ಸೀಡ್ಸು ಬೇಡ ಅನ್ನೋರು ಬಾದಾಮಿ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಕುಡಿಬೋದು ನೀವು ಜ್ಯೂಸ್ ಥರ.
ಟೇಸ್ಟ್ ನೀವು ಒಂದ್ಸಲಿ ಮಾಡ್ಕೊಂಡು ಕುಡೀರಿ, ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಬೆಲ್ಲ ಹಾಕಿ ಮಾಡಿದ್ದೀವಲ್ಲ, ತುಂಬ ಟೇಸ್ಟಾಗಿರುತ್ತೆ, ತಂಪು ಕೂಡ. ಖಂಡಿತ ನೀವು ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಸಣ್ಣ ಆಗಬೇಕನ್ನೋರು ದಿನ ಬೆಳಗ್ಗೆ ಹೊತ್ತು ಈ ಥರ ಕುಡಿಬೋದು. ಶುಗರ್, ಬಿ ಪಿ ಏನೇ ಇದ್ದರೆ, ಏನೇ ಬಾಡಿ ಪೇಯ್ನ್ ಇದ್ರೂ, ಈ ಥರ ಮೂಳೆಗಳು ಗಟ್ಟಿ ಇರೋ ಆಗಬೇಕಂದ್ರೆ ಈ ಥರ ಮಾಡ್ಕೊಂಡು ಕುಡೀರಿ. ತುಂಬಾ ತುಂಬ ಟೇಸ್ಟಾಗಿರುತ್ತೆ, ಹೆಲ್ತಿ ಕೂಡ ಇದು ಡ್ರಿಂಕು. ಹೊಸ್ದಾಗಿ ಯಾರ್ಯಾರು ನೋಡ್ತೀರಾ ದಯವಿಟ್ಟು ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಚೆನ್ನಾಗಿತ್ತು ಈ ಡ್ರಿಂಕು. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ.